ಸಂಭ್ರಮಾಚರಣೆಯ ವೇಳೆ RCB ಅಭಿಮಾನಿಗೆ ಹೃದಯಾಘಾತ ಆಗಿದೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿ ಇಂಥದ್ದೊಂದು ದಾರುಣ ಸಾವಾಗಿದೆ. ಸಂಭ್ರಮಾಚರಣೆಯ ವೇಳೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾನೆ ಯುವಕ. ಫೈನಲ್ ಮ್ಯಾಚ್ ಬಳಿಕ ಗ್ರಾಮದಲ್ಲಿ ದೊಡ್ಡ ಮಟ್ಟದ ಸಂಭ್ರಮಾಚರಣೆ ಕೂಡ ನಡೆದಿತ್ತು. ಆ ಹೊತ್ತಿನಲ್ಲಿ ಕುಣಿದು ಕುಪ್ಪಳಿಸುವಂತ ವೇಳೆನೇ RCBಯ ಅಭಿಮಾನಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಮಂಜುನಾಥ ಕುಂಬಾರ 25 ವರ್ಷದ ಯುವಕ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಹೆಸರು ಮಂಜುನಾಥ್ ಕುಂಬಾರ ಅನ್ನೋದಾಗಿ. ವಿರಾಟ್ ಕೊಹ್ಲಿ ಅವರ ಕಟ್ಟಾ ಅಭಿಮಾನಿ ಆಗಿದ್ರಂತೆ ಮಂಜುನಾಥ್ ಕುಂಬಾರ್ ಅವರು. ನಿನ್ನೆ RCB final ಮ್ಯಾಚಿನ ವಿಚಾರವಾಗಿ ಯಾವಾಗ ಕಪ್ಪು ಗೆಲ್ತು ನಮ್ಮವರು ಅಂತಿದ್ದಂತೆಯೇ ದೊಡ್ಡ ಮಟ್ಟದ ಸಂಭ್ರಮಾಚರಣೆ ಇತ್ತಂತೆ ಗ್ರಾಮದಲ್ಲಿ. ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ರು, ಕುಣಿತಾ ಇದ್ರು, ಕುಪ್ಪಳಿಸ್ತಾ ಇದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ಸೆಲೆಬ್ರೇಷನ್ ಹೆಂಗಿತ್ತು. ಹಬ್ಬ ಹಬ್ಬ, ಜಾತ್ರೆ ಜಾತ್ರೆ ತರ ಇತ್ತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿ ಅವರಾದಿಯಲ್ಲಿ ದಾರುಣ ಸಾವಾಗಿದೆ. ಸಂಭ್ರಮಾಚರಣೆಯ ಹೊತ್ತಿನಲ್ಲಿ ಹೃದಯಾಘಾತದಿಂದ ಯುವಕ ಮೃತಪಟ್ಟಿದ್ದಾರೆ. ಫೈನಲ್ ಮ್ಯಾಚ್ ಆಗ್ತಿತ್ತು, ಎಲ್ಲರೂ ಸೆಲೆಬ್ರೇಷನ್ ಮೂಡಲ್ಲಿದ್ರು. ಒಂದು ಕಡೆ ಮ್ಯಾಚ್ ಏನಾಗುತ್ತೋ ಅನ್ನೋದು ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೇ ನೋಡಿ ಮಂಜುನಾಥ್ ಕುಂಬಾರ ಅನ್ನೋದಾಗಿ 25 ವಯಸ್ಸು. ಇಂಥ ಘಟನೆ ಆದಾಗ ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ಗೊತ್ತು ನಮಗೆ ಬಹಳ ಇಷ್ಟ ಆಗಿರೋರು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ತೀರ್ಕೊಂಡ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಜನ ಸುದ್ದಿ ಕೇಳ್ತಿದ್ದಂತೆ ಹೃದಯಾಘಾತ ಆಗಿದೆ. ಜೊತೆಲಿ RCBಯ ಮ್ಯಾಚು ಕುಣಿತ ಇರುವಂಥ ಹೊತ್ತಿನಲ್ಲೇ ಈ ರೀತಿಯಾದಂಥ ದಾರುಣ ಅಂತ್ಯವನ್ನ ಕಂಡಿದ್ದಾರೆ. ಕುಣಿತಾ ಇದ್ರು, ಖುಷಿಯಲ್ಲಿದ್ರು. ಬಟ್ ಇತ್ತೀಚೆಗನ್ಸ್ತು ಹೃದಯಾಘಾತ ಅನ್ನೋದು ಯುವ ವಯಸ್ಸಿನವರಲ್ಲೇ ಅತಿ ಹೆಚ್ಚಾಗ್ತಿದೆ. ಅದಕ್ಕೆ ಲೈಫ್ ಸ್ಟೈಲ್ ಇರ್ಬೋದು, ಮತ್ತೊಂದು ಮಗದೊಂದು ಕಾರಣಗಳಿದೆ. ಬಟ್ RCB 18 ವರ್ಷ ಇಷ್ಟು ದಿನ ಏನು ತಪಸ್ಸು ಮಾಡಿತ್ತು ಗೆಲ್ಲಬೇಕು ಅನ್ನೋದು, ಆ ಕ್ಷಣಕ್ಕೆ ಸಂಭ್ರಮಿಸ್ತಾ ಗ್ರಾಮದಲ್ಲಿ ಎಲ್ಲರೂ ಕೂಡ ಹಾಡು ಹಾಕೊಂಡು ಕುಣಿತಾ ಇದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಎಲ್ಲ ಯುವಕರು ಸೇರಿದ್ದಾರೆ, ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಡ್ಯಾನ್ಸು, DJ ಹಾಡುಗಳಿತ್ತು. ಈ ಹೊತ್ತಿನಲ್ಲಿ ಡ್ಯಾನ್ಸ್ ಮಾಡ್ತಾ ಕುಣಿದು ಕುಪ್ಪಳಿಸುವಂತ ವೇಳೆನೆ RCB ಅಭಿಮಾನಿ, ವಿರಾಟ್ ಕೊಹ್ಲಿ ಅವರ ದೊಡ್ಡ ಅಭಿಮಾನಿಯಂತೆ ಮಂಜುನಾಥ್ ಕುಮಾರ್ ಅವರು, 25 ವಯಸ್ಸು. ಒಂದು ಕಡೆ ದೃಶ್ಯ ನೋಡ್ತಾ ಇದೀವಲ್ಲ, ಅವು ನಿನ್ನೆ ಆಗಿರುವಂಥ ಡ್ಯಾನ್ಸ್ದು. ಮತ್ತೊಂದು ಕಡೆ ಮಂಜುನಾಥ್ ಅವರು ಕೂಡ RCB ಅಭಿಮಾನಿ, ಆ ಜೆರ್ಸಿ ಹಾಕೊಂಡು ಟೋಪಿ ಹಾಕೊಂಡು ಖುಷಿ ಖುಷಿಯಾಗಿ ಇದ್ದಂಥ ಒಂದು ಫೋಟೋ ಕೂಡ ಇದೆ. ಆದರೆ ನಿನ್ನೆ RCB ಕಪ್ಪು ಹೊಡಿತು, ಗೆಲ್ತು, ಖುಷಿ ಆಯಿತು ಅನ್ನುವಂಥ ಸಂದರ್ಭದಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ರು. ಆದರೆ ವಿಧಿಯ ಆಟನೇ ಬೇರೆ ಆಯಿತು. ಹೃದಯಾಘಾತದಿಂದ ಸಾವಲಿಕ್ಕೂ ಒಂದು ನೆಪ ಇದ್ದಂತೆ ಕಾಣಿಸುತ್ತೆ, ಯಾವಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಆದರೆ ಮಂಜುನಾಥ್ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಸದ್ಯ ಆ ಕುಟುಂಬ ದೊಡ್ಡ ನೋವಿನಲ್ಲಿದೆ. ಒಂದು ಕಡೆ RCB ಗೆಲ್ತು, ಬಟ್ ಒಂದು ಕಡೆ ಮನೆಯವರಿಗೆ ಮಗನನ್ನ ಕಳೆದುಕೊಂಡಿದ್ದಾರೆ. ಬಟ್ ಇದಂತೆ ಕಾರಣ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ. ಬಟ್ ಸಂಭ್ರಮಾಚರಣೆಯ ನಡುವೆನೆ ಮೃತಪಟ್ಟಿದ್ದಾರೆ ಮಂಜುನಾಥ್ ಅವರು.